ಪ್ರಶ್ನೆಯೇ ಇಲ್ಲ. ಕ್ರೌರ್ಯ ಕ್ಲೈಮ್ಯಾಕ್ಸ್ ಭಯಂಕರ ಕ್ರೌರ್ಯದಲ್ಲಿ ಒಂದು ಮರ್ಡರ್ ಆದಮೇಲೆ ನಾವು ಮತ್ತೆ ನಮ್ಮ ನಾಯಕ ನಮ್ಮ ನಾಯಕ ಅಂತ ನಾವು ಹೇಳಿಕೊಂಡು ತಿರುಗಾಡೋದೆಲ್ಲ ಅರ್ಥ ಇಲ್ಲ. ಆದರೆ ಒಬ್ಬ ಹಳೆ ಸ್ನೇಹಿತನಾಗಿ ನನ್ನನ್ನು ಅಣ್ಣ ಅಂತ ಕರೀತಾಯಿದ್ರು. ಸೊ ಹಾಗೆ ಆ ಸಂಬಂಧದಲ್ಲಿ ನಾನೇನಾದರೂ ಮಾತಾಡಬಲ್ಲೆ ಈಗಿನ ಪರಿಸ್ಥಿತಿಗೆ ಅಂತಲ್ಲ. ಒಂದು ನನಗೆ ತುಂಬ ಹತ್ತಿರದಿಂದ ಕಾಂಟ್ಯಾಕ್ಟ್ ಆದ್ದು ಈ ಸಿನಿಮಾ ಯಾವುದು, ನಮ್ಮ ಪ್ರೀತಿಯ ರಾಮು, ರಾಮನಂತರ ತುಂಬ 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 ಕ್ಲೋಸು. ಆ ಸಿನಿಮಾಕ್ಕೆ ಸಂಬಂಧಪಟ್ಟು ನನಗೆ ಶೋ ಕರೆದ್ರು, ತೋರಿಸಿದ್ರು. ನಾನು ನೋಡ್ತೇನೆ, ಯಾರೂ ಇಲ್ಲ, ನಾನು ಒಬ್ಬನೇ. ಅದೇನು ಪ್ರೀತಿ ಕೊಟ್ಟರ ಅಥವಾ ನಾನು ಪಡೆದ್ನೋ ಏನೋ ಗೊತ್ತಿಲ್ಲ. ಆ ಸಿನಿಮಾನ ನಾನು ನನ್ನ ಪಾಡಿಗೆ ನಾನು ನೋಡಿಕೊಂಡೆ. ನೋಡಿದ್ರೆ ಕಣ್ಣು ಸ್ವಲ್ಪ ಸರಿ ಇರಲಿಲ್ಲ ದರ್ಶನ್ ಆ ಕಾಲದಲ್ಲಿ. ಯಾಕಂದರೆ ಅದು ಕುರುಡ ಪಾತ್ರಕ್ಕೆ ಬೇಕಾಗಿ ಅವರು ಮಾಡಿದ ಪ್ರಯತ್ನ. ಇಲ್ಲಿಂದ ಮೈಸೂರು, ಬೆಂಗಳೂರಿಂದ ಮೈಸೂರಿಗೆ ಹೋಗೋ ಟ್ರೈನಲ್ಲಿ ಹೋಗ್ತಾಯಿದ್ರು ಇದಕ್ಕೆ ಬೇಕಾಗಿ. ಅಲ್ಲೊಬ್ಬ ಕುರುಡ ಇರ್ತದೆ ಯಾವಾಗಲೂ, ಹೋಗ್ದು ಬರೋದು ಅವನ ಭಿಕ್ಷೆ ಬೇಡೋದು ಕೆಲಸ ಅವನಿಗೆ. ಸೊ ಈತ ನಮ್ಮ ದರ್ಶನ್ ಅವ್ರ ಜೊತೆ ಮಾತಾಡ್ತಾಯಿದ್ರು, ಆ ಸಂಪರ್ಕ ಬೆಳೆಸಿದ್ರು. ಹೇಗೆ ಕುರುಡರೆಲ್ಲ ಹೇಗೆ ಇದೆ, ಆ ಕಣ್ಣು ಗುಡ್ಡೆ ಮೇಲೆ ಮಾಡೋದು, ಇದೆಲ್ಲ ಕಲ್ತಿರೋದು ಅಲ್ಲಿಂದ. ಸೊ ಮಾಡಿ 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 ಕಣ್ಣು ಆಲ್ಮೋಸ್ಟು ಕುರುಡ ಆಗೋ ಮಟ್ಟಕ್ಕೆ ಮಾಡಿದೆ. ಅಂದರೆ ಒಂದು ಪಾತ್ರದಲ್ಲಿ ಲೀನ ಆಗೋದಿದೆಯಲ್ಲ, ಅದು ತುಂಬ ದೊಡ್ಡ ದೊಡ್ಡ ರೀತಿಯಲ್ಲಿ ಅದು.
ಪರಕಾಯ ಪ್ರವೇಶ.
ಅಂದರೆ ಮುಂದೆ ಏನು ಅಂತ ಮುಂದಿನ ಭವಿಷ್ಯಕ್ಕೆ ಒಂದು ಅಡಿಗಲ್ ಹಾಕಬೇಕಲ್ಲ, ಅದು ಹಾಕುವ ಪ್ರಯತ್ನದಲ್ಲಿ ಇನ್ವಾಲ್ವ್ ಆಗಿ, ಪೂರ್ತಿ ಇನ್ವಾಲ್ವ್ ಆಗಿಬಿಟ್ಟಿದ್ದ. ಆ್ಯಕ್ಚುಲಿ ನಮ್ಮ ಪ್ರೀತಿಯ ರಾಮ ಸಿನಿಮಾದಲ್ಲಿ ಜಗ್ಗೇಶ್ ಆ್ಯಕ್ಟ್ ಮಾಡಬೇಕಾಗಿತ್ತು. ಫಸ್ಟ್ ಆಫರ್ ಹೋದ್ದು ಅವರಿಗೆ, ಆಮೇಲೆ ಸುದೀಪಿಗೆ ಹೋಯ್ತು.
ಓಕೆ ಓಕೆ.
ನೆಕ್ಸ್ಟ್ ಮೂರನೇ ಅವಕಾಶ ಬಂದಿದ್ದು ದರ್ಶನ್ಗೆ. ಆಗ ಒಂದು ಪಾತ್ರಕ್ಕಾಗಿ ಕಾಯ್ತಾಯಿದ್ರು, ಇವ್ರಿಗೆ ಸಿಕ್ಬಿಡ್ತು. ಸೊ ಅದಕ್ಕೆ ನ್ಯಾಯ ಸಲ್ಲಿಸಬೇಕು ಅಂತ ಮಾಡಿದರು. ನಾನು ತುಂಬ ಇಷ್ಟಪಟ್ಟ ಸಿನಿಮಾ, ತುಂಬ ಇಷ್ಟಪಟ್ಟ ಸಿನಿಮಾ. ಈಗ ಏನಾದರೂ ಸಿಕ್ಕಿ ಮಾತಾಡಿದರೆ ನಾ ಅದರ ಬಗ್ಗೆ ಬೇಡ, ಅದರ ಬಗ್ಗೆ ಮಾತಾಡೋದು ಬೇಡ, ಬಿಟ್ಬಿಡಿ ಅದನ್ನು, ನಮ್ಮ ಪ್ರೀತಿ ನಿಮ್ಮ ಪ್ರೀತಿ ಇದ್ದರೆ ಸಾಕು ಅಂತೇಳಿ ದರ್ಶನ್ ಹೇಳ್ತಾಯಿದ್ರು. ಇದು ಹಾಗೆ ಆಗ್ಬಿಟ್ಟು ಆ ಸಿನಿಮಾ ನೋಡಿ ಬಂದು ನಾನು ನಮ್ಮ ವಿಜಯ ಕರ್ನಾಟಕದಲ್ಲಿ ಆಗ ಅಲ್ಲಿದ್ದೆ, ಸಿನಿಮಾ ಸೆಕ್ಷನ್ ಇನ್ಚಾರ್ಜ್ ಆಗಿದ್ದೆ. ಒಂದು ಆರ್ಟಿಕಲ್ ಬರೆದೆ ಫ್ರಂಟ್ ಪೇಜ್ನಲ್ಲಿ, ಕಣ್ಣು ಕೊಟ್ಟ ಕುರುಡು ಕನ್ನಡ ಚಿತ್ರರಂಗಕ್ಕೆ ಅಂತ. ಕನ್ನಡ ಚಿತ್ರರಂಗಕ್ಕೆ ಒಂದು ಕಣ್ಣು ಕೊಟ್ಟ ಅಂತ ಟೈಟ್ಲ್ ಹಾಕಿ ಅದು ಬರೆದಿರೋದು. ಕುರುಡ ಅಲ್ವಾ, ಆ ಇಂಟೆನ್ಷನಲ್ಲಿ ಬರೆದಿರೋದು ಅದು. ಆ ಸಿನಿಮಾ ರಿಲೀಸ್ ಆದರೆ ಒಂದು ಕಣ್ಣು ಬರ್ತದೆ ಕನ್ನಡ ಚಿತ್ರರಂಗಕ್ಕೆ ಅಂತ. ಹಾಗೇನಾಗಿಲ್ಲ, ಫಿಲ್ಮ್ ಫ್ಲಾಪ್ ಆಯಿತು, ತುಂಬ ಬೇಜಾರಾಯಿತು ಆತನಿಗೆ, ಬೇಜಾರಾಯಿತು. ಮುಂದೆ ಏನು ಅಂತ ಅಲ್ಲಿಂದ ಲಾಂಗ್ ಹಿಡಿಲಿಕ್ಕೆ ಶುರು ಮಾಡಿದೆ.
ಡಿಸ್ಕಮ್ ಡಿಸ್ಕಮ್, ಕ್ರೈಮ್, ಸಿನಿಮಾ, ಅದು ಅದು ಏನು ಯಾವುದು CD, ಅದು ತೆಲುಗು ಆಗಿರಲಿ ತಮಿಳಾಗಿರಲಿ ಯಾವುದೇ ರೀಮೇಕಾದರೂ ರೆಡಿ ಅಂತೇಳಿ. ಅಂದರೆ ಸಿನಿಮಾ ಕಾಣುತ್ತಲ್ಲ, ನಾನು ಏನು ಮಾಡ್ಬೋದು ಅಂತ ಗೊತ್ತಾಗುತ್ತಲ್ಲ. ಅಲ್ಲಿಂದ ಶುರುವಾದ್ದು ಕಮರ್ಷಿಯಲ್ ಆಗಿ. ಆದರೂ ಆತನಿಗೆ ಒಳಗಡೆ ಅದಕ್ಕೆ ಪಟ್ಟ ಪ್ರಯತ್ನದ ಒಂದು ಇದು ಒಳಗೆ ಇದೆ. ಇದಾಗಿ ಒಂದು 2 ತಿಂಗಳಾಗಬೇಕಾದ್ರೆ ಆಫೀಸಿಗೆ ಬಂದ. ಹ್ಞೂ, ಸಂಜೆ ನಮ್ಮ ಆಫೀಸ್ನಲ್ಲಿ ಯಾರು ಐತಿಲ್ಲ, ಅಷ್ಟು ಹತ್ರ ಅಲ್ಲೇನೋ ತಡೀತಾ ಇದೆ ಅಂತ ಸೀದಾ ಬಂದು ಕೂತ್ಕೊಂಡು ಮೇಲೆ ಹಿಂಗೆ ಕೂತ್ಕೊಳ್ಳೋದಲ್ಲಿ ಹಿಂಗೇನಂತ ಆಕ ನಮ್ಮ ಎದುರೆಲ್ಲ ಎಲ್ಲಿ ನನಗೆ ಯಾವತ್ತೂ ಆತ ದುರಂಕಾರಿ ಅಂತ ಅನಿಸಲೇ ಇಲ್ಲ, ಅನಿಸಲೇ ಇಲ್ಲ ಆ ಕಾಲದಲ್ಲಿ. ನಾನು ಹೇಳ್ತಾ ಇರೋದು ಈ ಕಾಲದಂತ ನಾನು ಅದು ಕಂಪೇರ್ ಮಾಡಿ ಯಾರು ಅದರ ಬಗ್ಗೆ ಚಕಾರ ಎತ್ತಬಾರ್ದು. ಆ ಕಾಲದಲ್ಲಿ ಅಷ್ಟು ದೊಡ್ಡ ಶರೀರನ ಗುಬ್ಬಚ್ಚಿ ಮಾಡಿ ಕೂತ್ಕೊಂಡಿದ್ದ. ಅಣ್ಣ ನೀವು ಸ್ವಲ್ಪ ಹೊರಗೆ ಬನ್ನಿ ಅಂತೇಳಿ. ಯಾಕಪ್ಪ ಇವನು ಯಾಕೆ ನನ್ನ ಹೊರಗೆ ಕರಿತಾ ಇದ್ದಾನೆ, ದುಡ್ಡು ಗಿಡ್ಡು ಕೊಡಲಿಕ್ಕೆ ಕರಿತಾ ಇದ್ದಾನೆ, ಇದೇನಪ್ಪ ನನ್ನ ಕನಸು ಅಂತಂದಿರಲ್ಲ ಅಂತೇಳಿ. ಹೊರಗೆ ಬಂದರೆ ಒಂದು ಗಾಡಿ, ಟಾಟಾ ಸಿಯಾರ. ಏನಿದು, ಇಲ್ಲ ಕರ್ಕೊಂಡು ಹೋಗ್ತಾನ ಅಂತ ನನಗೆ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತೇಳಿ, ಎಲ್ಲಿ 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 ಕರ್ಕೊಂಡು ಹೋಗ್ತೀಯಪ್ಪ ಅಂತ ಹೇಳಿದೆ. ಇಲ್ಲ ಅಣ್ಣ, ನಾನು ಈ ಗಾಡಿ ತೊಗೊಂಡಿದ್ದೇನೆ, ದುಡ್ಡು ಸ್ವಲ್ಪ ದುಡ್ಡು ಬಂತು, ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂಡಿದ್ದೆ ಅಂತೇಳಿ. ಅದರ ಹಿಂದಿನ ಲೈಫು ಸೈಕಲ್ನಲ್ಲಿ ಹಾಲು ಮಾರ್ತಾಯಿದ್ದ ಆತ ದರ್ಶನ್. ಆಮೇಲೆ ಲೂನಾ, ಆ ಲೂನಾ ಬಹುಶಃ ಇವತ್ತು ಕೂಡ ಮೂಪಕೃಪದಲ್ಲಿ ಇರಬೇಕು ಅಂತ ಅನಿಸುತ್ತೆ. ಅಣಜಿ ನಾಗರಾಜ್ ಅಂತ ಪ್ರೊಡ್ಯೂಸರ್, ನಮ್ಮ ಸ್ನೇಹಿತರು. ಆತ ಹಿಂದೆ ಕೂರಿಸೋದು, ಹೋಗೋದು ಎಲ್ಲಿಗೋ, ಪೆಟ್ರೋಲಿಗೆ ದುಡ್ಡಿಲ್ಲ, ಇಳಿಜಾರಿನಲ್ಲಿ ಇಂಜಿನ್ ಆಫ್ ಮಾಡಿಬಿಡೋದು, ಹೋಗುತ್ತಲ್ಲ ಅಲ್ಲಿ ಮತ್ತೆ ಆನ್ ಮಾಡಿ ಸುತ್ತಾಡೋದು, ಇಂಥ ಲೈಫ್. ಅಲ್ಲಿಂದ ಬಂದು ಈಗ ಸೆಕೆಂಡ್ ಹ್ಯಾಂಡ್ ಟಾಟಾ ಸಿಯರಕ್ಕೆ ಮುಟ್ಟಿದ್ದಾನೆ. ನನಗೆ ಖುಷಿ ಆಯಿತು, ಅಲ್ಲಿಗೆ ಮುಟ್ಟಿದ್ದಾನಲ್ಲ ಅಂತೇಳಿ. ಮೊನ್ನೆ ಒಂದು ಸಮಾರಂಭ ನಡೀತು ಕಲಾವಿದರ ಸಂಘದಲ್ಲಿ. ನಾನು ದರ್ಶನ್ ಮುಖ್ಯ ಅತಿಥಿ ಅಥವಾ ಆತಂದೇ ಪ್ರೋಗ್ರಾಮ್ ಏನೋ ಗೊತ್ತು ನೆನಪಿಲ್ಲ. ಮುಗಿಸಿ ಹೊರಗೆ ಬರುವಾಗ ದರ್ಶನ್ ಅಲ್ಲಿ ಬರ್ತಾಯಿದ್ರು. ನಾನು ದರ್ಶನ್ ನೆನಪಿದೆ ನಿಮಗೆ ಅಂತೇಳಿ ಆ ಕಾಂಪೌಂಡನ್ನು ತೋರಿಸಿದೆ. ಏನಣ್ಣ ನೆನಪಿರುತ್ತೆ, ನಾನು ಇಲ್ಲಿ ಈ ಕಲಾವಿದರ ಸಂಘಕ್ಕೆ ಬಂದಾಗೆಲ್ಲ ನೆನಪಾಗುತ್ತೆ, ಆ ಟಾಟಾ ಸಿಯಾರ ಸೆಕೆಂಡ್ ಹ್ಯಾಂಡ್ ತೊಗೊಂಡು ಬಂದು ನಿಮಗೆ ತೋರಿಸಿದ್ದು ನೆನಪಾಗುತ್ತೆ ನನಗೆ ಅಂತೇಳಿ. ಯಾರೇ ಪರವಾಗಿಲ್ವೇ, cycle, Luna, second hand Tata Sierra ಅಂತ ಯೋಚನೆ ಮಾಡ್ತಾ ಇರುವಾಗ ಲ್ಯಾಂಬೋರ್ಗಿನಿ ಬಂತಲ್ಲಿ. ಲೈಫ್ ಹೆಂಗೆ ಇರೋದು, ಟಕ್ ಅಂತ ಅಣ್ಣ ಬರ್ತೇನೆ ನಾನು ಇನ್ನೊಂದ್ಸಲ ಮಾತಾಡೋ ಅಂತ ಕೂತ್ಕೊಂಡು ರೈ ಅಂತ ಹೊರಟೋಗ್ಬಿಟ್ಟ. ಇದು ಲೈಫು, ನಾನು ನೋಡಿರೋ ಲೈಫ್ ಇದೆಲ್ಲ. ಅಲ್ಲಿಂದ ಬಂದು ಇಲ್ಲಿವರೆಗೆ ಬಂದ, ಅದನ್ನು ಡಿಸ್ಟರ್ಬ್ ಆಯಿತು ಅಂತ ನನಗೆ. ಇದಕ್ಕೆ ಬೇರೆ ಯಾರೂ ಕಾರಣ ಅಲ್ಲ. ನಾವು ಹೇಳ್ಬೋದು ಅಕ್ಕಪಕ್ಕದವರು ಕಾರಣ, ಅದರ ಹೊರತಾಗಿ ಬೇರೆ ಯಾರಲ್ಲ. ತಾನು ಸ್ವಯಂಕೃತ ಅಪರಾಧ, ತಾನೇ ಮಾಡ್ಕೊಂಡಿದ್ರು, ತಾನೇ ತೋಡ್ಕೊಂಡ ಗುಂಡಿಗೆ ಬಿದ್ದಿರೋದು. ಇದು ಯಾರ ಮೇಲೆ ದೂರ ಹಾಕೊಂಡು ಏನು ಪ್ರಯೋಜನ ಇಲ್ಲ ಈ ಹಂತದಲ್ಲಿ.
ಅದು ಅದು ಬಿಡಿ, ಅದು ಬಿಟ್ಟು ಒಂದು ಸಲ ಊಟಕ್ಕೆ ಕ್ಯೂ ನಿಂತಿದ್ದ. ಆಗ ಬಂದು ಫಸ್ಟ್ ಜಾಯ್ನ್ ಆದ್ದು ಗೌರಿಶಂಕರ್ ಇದಕ್ಕೆ ಕ್ಯಾಮರಾ ಅಸಿಸ್ಟೆಂಟಾಗಿ ಜಾಯ್ನ್ ಆದ. ಎಲ್ಲ ಕಡೆ ಇರೋದು ಆತ ಲೈಟ್ ಬಾಯ್ ಅಂತೇಳಿ, ಅದಲ್ಲ, ಕ್ಯಾಮರಾ ಅಸಿಸ್ಟೆಂಟಾಗಿ ಸೇರ್ಕೊಂಡಿರೋದು, ಕ್ಯಾಮರಾಮ್ಯಾನ್ ಆಗಿ ದೊಡ್ಡ ಇದರಲ್ಲಿ ಇರೋಣ ಅಂತೇಳಿ. ಅಲ್ಲಿರುವಾಗ ಏನಾಯ್ತಂದರೆ ದುಡ್ಡು ಕರೆಕ್ಟಾಗಿ ಸಿಗ್ತಾ, ಪಾರ್ವತಮ್ಮ ಬ್ಯಾನರ್ ಅದೆಲ್ಲ ಸಿನಿಮಾ ಮಾಡ್ತಾಯಿದ್ದಿದ್ದು, ದುಡ್ಡು ಸಿಗ್ತಾಯಿತ್ತು, ಜೀವನ ಹೋಗ್ತಾಯಿತ್ತು ಹೇಗೋ. ಅವರು ಒಂದು ಹೊಸ ಕ್ಯಾಮರಾ ತರಿಸಲಿಕ್ಕೆ ಯೋಚನೆ ಮಾಡಿದ್ರು ಪಾರ್ವತಮ್ಮ, ಲೇಟೆಸ್ಟ್ ಒಂದು ಇರಲಿ, ಸೊ ಹುಡುಗ ಹೇಗೂ ಇದ್ದಾನೆ ಅದನ್ನು ನೋಡ್ಕೋಬೋದು ಅಂತೇಳಿ ದರ್ಶನ್ ಅಂತ ಹೇಳಿದರು. ಇದು ಈಗೀಗ ಇದಂತಾರೆ, ನೀನು ಅದನ್ನು ನೋಡ್ಕಪ್ಪ, ಪುನೀತ್ ಹೇಗೂ ಈಚೆ ನೋಡ್ಕೋತಾನೆ ಅಂತ ಹೇಳಿದರು. ಅಲ್ಲಿ ಇದು ಪುನೀತ್ ಮೇಲಿನ ಒಂದು ಇದು ಚಿಗುರೊಡೆದದ್ದು ಅಲ್ಲಿಂದ ನನಗೆ ಅನಿಸೋದು, ಅದು ಅಲ್ಲದೇ ಇರ್ಬೋದು, ಬಟ್ ಪುನೀತನ್ನು ಹೀರೋ ಮಾಡಲಿಕ್ಕೆ ಬೇಕಾಗಿ ನನ್ನನ್ನು ಟೆಕ್ನಿಷಿಯನ್ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ತಲೆಗೆ ಹೋಗಿತ್ತು. ಈ ರೀಸೆಂಟಾಗಿ ಮಾತಾಡುವಾಗ ಇಲ್ಲಿ ಫಾರ್ಮ್ ಹೌಸ್ನಲ್ಲಿ ಮಾತಾಡುವಾಗ ಆತ ಅದನ್ನು ಎಕ್ಸ್ಪ್ರೆಸ್ ಮಾಡಿದ ರೀತಿ ಬೇರೆ ಬೇರೆ ಥರದಲ್ಲಿ ಮಾಡಿದ. ನನಗೂ ನಮ್ಮ ಪುನೀತಿಗಿದೆ ನೋಡಿ, ಬೇರೆ ಯಾರಿಗಿದೆ ಅಂತ ಕೇಳಿದ ನೋಟೋನಿಲ್ಲ, ನನಗೆ ಪಕ್ಕ ಸ್ಟ್ರೈಕಾಗಿ ಅಲ್ಲಿಗೆ ಹೋದೆ ನಾನು. ಅಲ್ಲಿಂದ ಅದು ಮೂಲ, ಅದು ಬೇಸ್, ಅದು ತಲೆಯೊಳಗೆ ಮಿದುಗೆ ಸೇರಿದ ಒಂದು ವಿಷಯ ಅದು. ಅಲ್ಲಿಂದ ಶುರುವಾದ ಇಲ್ಲಿವರೆಗೆ ನಡ್ಕೊಂಡು ಬಂದೆ ನಾನು. ಊಟಕ್ಕೆ ನಿಂತಿದ್ನಲ್ಲ, ಯಾರೋ ಬಂದು ಏನೋ ಮುಂದೆ ಹೋಗಿದ್ದಿ ಅಂತೇಳಿ ಎಳೆದ್ಬಿಟ್ರು. ಇದು ಬಿತ್ತು ಪಾತ್ರೆ, ಇದು ಬಟ್ಲು ತಟ್ಟೆ ಬಿತ್ತು. ಬಿದ್ದು ಬಿಟ್ಲು ಅನ್ನ ಅನ್ನ ಎಕ್ತಾನೆ ಅಲ್ಲಿ ಧೂಳಿಂದ. ನನಗೆ ಏನು ಅನ್ಸುತ್ತಾನ ನನ್ನ ಪಾತ್ರ, ಆಗ ಸ್ವಲ್ಪ ಸಿನಿಮಾಕ್ಕೆಲ್ಲ ಮಾಡ್ತಾಯಿದ್ರು, ಸೀರಿಯಲನ್ನೆಲ್ಲ ಮಾಡ್ತಾಯಿದ್ರು, ಮಹಾಭಾರತ, ಅಂಬಿಕಾ, ಅದು ಇದೆಲ್ಲ. ಎಸ್ ನಾರಾಯಣ ಕರೆದು ಅವಕಾಶ ಕೊಡ್ತಾಯಿದ್ರು. ನನ್ನ ಜೀವನನೂ ಹೀಗೆ ಆಗ್ಬಿಡ್ತಣ್ಣ, ನಾಯಿ ಥರ. ಅಲ್ಲೆಲ್ಲೋ ಒಂದು ಕಾಳು ಬಿದ್ದಿದ್ರೆ, ಒಂದಷ್ಟು ಕಾಳು ಬಿದ್ದಿದ್ರೆ ನಾಯಿ ಬಂದು ತಿನ್ನಲ್ವಾ? ನಾನು ಹಾಗೆ ತಿಂತಾ ತಿಂತಾ ಪಾತ್ರ ಕೊಡ್ತಾ ಕೊಡ್ತಾ ನನಗಿದು ಮೃಷ್ಟಾನ್ನ ಭೋಜನ. ನನಗೆ ನಾನು ಮಾಡಿದ ಪಾತ್ರ ಏನಿದೆಯೋ ಅದು ಮೃಷ್ಟಾನ್ನ ಭೋಜನ ಆಗೋಯ್ತು. ನಾಯಿ ತಿನ್ನುವಂಥದ್ದು, ನಾನು ನಾಯಿ ತಿನ್ನುವಂಥದ್ದನ್ನೇ ತಿಂದಿದ್ದು ಅನ್ನ ಅಂತೇಳಿ ಆ ಸ್ಥಿತಿಯಲ್ಲಿದ್ದವನು. ಇನ್ನೊಂದು ಸಲ ಒಂದು ಚೇರಲ್ಲಿ ಕೂತ್ಕೊಂಡಿದ್ದ, ಊಟ ಮಾಡ್ತಾಯಿದ್ದ. ಅದು ಊಟದ ಸಮಾರಂಭನೇ. ಊಟ ಮಾಡ್ತಾ ಇರುವಾಗ ಏನಾಯಿತು, ಒಬ್ಬ ಬಂದು ಸಡನ್ ಚೇರ್ ಎಳೆದ್ಬಿಟ್ಟ. ಇದೆಲ್ಲ ಕೈ ಇರುವಂಥ ಇದಲ್ಲ, ಸೊ ಸ್ಟೂಲ್ ಥರ ಒಂದು ಇದಲ್ಲ, ಎಳೆದ್ಬಿಟ್ಟ ಹಿಂದಿಂದ ದಡ್ಡಂತ ಬಿದ್ದ. ಬಿದ್ದು ಅವಮಾನ ಆಗೋಯ್ತು. ತುಂಬ ಜನ ಸೆಟ್ ಯೂನಿಟ್ ಹುಡುಗರೆಲ್ಲ ಇದ್ದಾರೆ, ತುಂಬ ಬೇಜಾರು ಮಾಡ್ಕೊಂಡ. ಅಲ್ಲಿಂದ ಹೀಗೆ ಹೇಳುವಾಗ ಆತನ ಅಣ್ಣ, ನಾನು ಯೋಚನೆ ಮಾಡಿದ್ದು ಏನಂದರೆ, ಇದೊಂದು ಚೇರು ಬಿದ್ದೋದ್ರೆ ಏನಾಯಿತು, ನಾ ಒಂದಲ್ಲ ಒಂದು ದಿವಸ ನಾನು ಸಿಂಹಾಸನದಲ್ಲಿ, ಕನ್ನಡ ಚಿತ್ರರಂಗದ ಸಿಂಹಾಸನದಲ್ಲಿ ಕೂತ್ಕೊಳ್ತೇನೆ ಅಂತ ಒಂದು ಪ್ರತಿಜ್ಞೆ ನನ್ನೊಳಗೆ ಮಾಡಿಕೊಂಡೆ ಅಣ್ಣ ಅಂತೇಳಿ.